ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾವು ಕುವೆಂಪು ಅವರ ಒಂದು ಅದ್ಭುತ ಕೃತಿ ಮಲೆಗಳಲ್ಲಿ ಮದುಮಗಳು ಪ್ರಪಂಚಕ್ಕೆ ಹೋಗಿ ಬರೋಣ. ಇದು ಕೇವಲ ಒಂದು ಕಥೆಯಲ್ಲ, ಇದು ಮಲೆನಾಡಿನ ಆತ್ಮದ ಅನಾವರಣ. ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆ ಹೇಗೆ ಸಾಗುತ್ತೆ ಅಂದ್ರೆ, ಮೊದಲು ಮಲೆನಾಡಿನ ಆ ದಟ್ಟ ಕಾಡು, ಅದರ ಸೌಂದರ್ಯ, ಅದರ ಭಯಾನಕತೆ ಇದನ್ನೆಲ್ಲ ನೋಡೋಣ. ಆಮೇಲೆ ಅಲ್ಲಿರೋ ಜನರ ಬದುಕು, ಅವರ ಸಂಘರ್ಷಗಳು, ಪ್ರೀತಿ, ನಂಬಿಕೆಗಳು, ಅದರ ಆಳಕ್ಕೆ ಇಳಿಯೋಣ. ಸರಿ, ನಮ್ಮ ಪಯಣ ಶುರುವಾಗೋದೇ ಒಂದು ವಿಶೇಷ ಜಗತ್ತಿನಲ್ಲಿ. ಇಲ್ಲಿ ಪ್ರಕೃತಿಯೇ ಒಂದು ಮುಖ್ಯ ಪಾತ್ರ. ಅಂದ್ರೆ ಕಾಡು ಕೇವಲ ಒಂದು ಹಿನ್ನೆಲೆ ಅಷ್ಟೇ ಅಲ್ಲ, ಅದೇ ಕಥೆಯ ಶಕ್ತಿ, ಕಥೆಯನ್ನೇ ಮುನ್ನಡೆಸುವ ಒಂದು ಶಕ್ತಿ. ನೋಡಿ, ಈ ಒಂದು ವಾಕ್ಯದಲ್ಲೇ ಎಷ್ಟೊಂದು ಅರ್ಥ ಅಡಗಿದೆ. ಅಲ್ಲಿ ಹುಟ್ಟಿ ಬೆಳೆದ ಮಕ್ಕಳಿಗೆ ಆಕಾಶಕ್ಕಿಂತ ಕಾಡೇ ದೊಡ್ಡದಾಗಿ ಕಾಣಿಸ್ತಿತ್ತು ಅಂದ್ರೆ ಆ ಕಾಡಿನ ಪ್ರಭಾವ ಎಷ್ಟಿರ್ಬೇಕು ಅಲ್ವಾ? ಅದು ಕೇವಲ ಮರಗಿಡಗಳಲ್ಲ, ಜನರ ಜೀವನದ ಪ್ರತಿಯೊಂದು ಕ್ಷಣವನ್ನೂ ರೂಪಿಸುವ ಒಂದು ಜೀವಂತ ಶಕ್ತಿ ಇದ್ದ ಹಾಗೆ. ಹೌದು, ಈ ಕಾಡಿಗೆ ಎರಡು ಮುಖ. ಒಂದು ಕಡೆ ನೋಡಿದ್ರೆ ಹೂವು, ಹಣ್ಣು, ಸಿಹಿಯಾದ ಜೇನು ಮನಸ್ಸಿಗೆ ಖುಷಿ ಕೊಡುತ್ತೆ. ಆದ್ರೆ ಇನ್ನೊಂದು ಮುಖ, ಮುಳ್ಳು, ಹಾವು, ಕಾಡು ಹಂದಿಗಳ ಭಯ ಪ್ರಾಣಕ್ಕೆ ಕುತ್ತು ತರಬಹುದು. ಈ ಎರಡು ಗುಣಗಳೇ, ಅಂದ್ರೆ ಈ ದ್ವಂದ್ವವೇ ಮಲೆನಾಡಿನ ಜನರ ಬದುಕಿನ ನಿಜವಾದ ಸತ್ಯ. ಅಲ್ಲಿನ ಜನರಿಗೆ ಈ ಅಪಾಯಗಳು ಪ್ರತಿದಿನವ ಸವಾಲು. ಉದಾಹರಣೆಗೆ, ಗುತ್ತಿ ಅನ್ನೋ ಪಾತ್ರಕ್ಕೆ ರಾತ್ರಿ ಹೊತ್ತು ಕಾಡು ಹಂದಿಗಳು ಎದುರಾದಾಗ ಅದು ಬದುಕಿಗಾಗಿ ನಡೆಸೋ ಹೋರಾಟ ಇದೆಯಲ್ಲ, ಅದು ಭಯಾನಕ. ಪ್ರಕೃತಿಯೇ ಇಷ್ಟು ಕಠೋರವಾಗಿರುವಾಗ ಮನುಷ್ಯರ ನಡುವಿನ ಸಂಬಂಧಗಳು, ಅವರ ಸಂಘರ್ಷಗಳು ಇನ್ನೆಷ್ಟು ತೀವ್ರವಾಗಿರುತ್ತೆ? ಬನ್ನಿ ನೋಡೋಣ. ಕಾಡಿನ ಸಂಘರ್ಷದ ಥರನೇ ಈ ಕಾದಂಬರಿಯ ಅಸಲಿ ಮಾನವ ಸಂಘರ್ಷ ಶುರುವಾಗೋದು ಒಂದೇ ಮನೆಯಲ್ಲಿ. ಒಂದು ಮನೆ, ಆದ್ರೆ ಎರಡು ಭಾಗವಾಗಿ ಒಡ್ದು ಹೋಗಿದೆ. ಈ ಮನೆಗೆ ಹಳೆ ಮನೆ ಅಂತ ಹೆಸ್ರು. ಒಂದೇ ಕುಟುಂಬ, ಒಂದೇ ಮನೆ, ಆದ್ರೆ ಅರ್ಧಕ್ಕೆ ಹೆಂಚಿನ ಚಾವಣಿ, ಇನ್ನರ್ಧಕ್ಕೆ ಸೋಗೆಯ ಚಾವಣಿ. ಇದು ಕೇವಲ ಒಂದು ಕಟ್ಟಡದ ವಿನ್ಯಾಸ ಅಲ್ಲ, ಒಳಗೊಳಗೆ ಒಡೆದು ಹೋಗ್ತಿರೋ ಒಂದು ಕುಟುಂಬದ ನೋವನ್ನೇ ಕಣ್ಣಿಗೆ ಕಟ್ಟುವ ಹಾಗೆ ತೋರಿಸೋ ಒಂದು ರೂಪಕ. ಹಾಗಾದ್ರೆ ಈ ಒಡಕಿಗೆ ಕಾರಣ ಏನು? ಅದು ತಿಮ್ಮಪ್ಪ ಹೆಗ್ಗಡೆಗೆ ತನ್ನ ಅಣ್ಣ ಶಂಕರ ಹೆಗ್ಗಡೆ ಮೇಲಿರುವ ಅಸೂಯೆ. ಒಂದೇ ಒಂದು ಅಸೂಯೆ ಅನ್ನೋ ಭಾವನೆ ಇಡೀ ಕುಟುಂಬವನ್ನೇ ವಿಷದ ಹಾಗೆ ಆವರಿಸ್ಕೊಂಡ್ಬಿಡುತ್ತೆ. ಇಲ್ಲಿ ನಾವು ಗಮನಿಸಬೇಕಾದುದು ಏನಂದ್ರೆ, ಈ ಅಸೂಯೆಗೆ ಯಾವ ಕಾರಣವೂ ಇಲ್ಲ. ಅಣ್ಣನ ಮೈಬಣ್ಣ ಬೆಳ್ಳಗಿದೆ, ಅವನ ಹಲ್ಲುಗಳು ಅಚ್ಚುಕಟ್ಟಾಗಿವೆ ಅನ್ನೋ ಸಣ್ಣ ಸಣ್ಣ ವಿಷಯಗಳಿಗೂ ತಿಮ್ಮಪ್ಪ ಕುದಿಯುತ್ತಾನೆ. ನೋಡಿ, ಇಂಥ ತರ್ಕಕ್ಕೆ ನಿಲುಕದ ಅಸೂಯೆ ಒಂದು ಇಡೀ ಮನೆಯನ್ನೇ ಒಡೆಯುವಷ್ಟು ಪ್ರಬಲವಾಗುತ್ತೆ. ಸರಿ, ಈ ಕುಟುಂಬದ ಕಥೆಯಿಂದ ಸ್ವಲ್ಪ ಹೊರಬಂದು ನೋಡಿದ್ರೆ ನಮಗೆ ಕಾಣೋದು ಇಡೀ ಸಮಾಜದ ಚಿತ್ರಣ. ಅದು ತುಂಬಾ ಕಠಿಣವಾದ ಒಂದು ಸಮಾಜ. ಅಲ್ಲಿ ಯಾರು ಎಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನೆಲ್ಲ ಮೊದಲೇ ನಿಗದಿ ಮಾಡಿಬಿಟ್ಟಿರ್ತಾರೆ.
ಆ ಕಾಲದ ಅಧಿಕಾರ ರಚನೆ ಹೇಗಿತ್ತು ಅಂದ್ರೆ, ಮೇಲ್ವರ್ಗದ ಹೆಗ್ಗಡೆ ಕುಟುಂಬದಂಥ ಜಮೀನ್ದಾರರು, ಅವರ ಕೆಳಗೆ ಅವರ ಮಾತಿನಂತೆ ಅಮಾನುಷವಾಗಿ ನಡೆದುಕೊಳ್ಳೋ ಕರೀಮಿ ಸಾಬೂನಂಥ ದಮನಕಾರಿಗಳು, ಇವರೆಲ್ಲರ ಕೆಳಗೆ ಸದಾ ಭಯದಲ್ಲೇ ಬದುಕೋ ಹೊಲೆಯ ಸಮುದಾಯ. ಅಂದ್ರೆ ಹುಟ್ಟೆ ಒಬ್ಬರ ಜೀವನವನ್ನ ನಿರ್ಧರಿಸ್ಬಿಡ್ತಿತ್ತು.
ಇದಕ್ಕೆ ಒಂದು ಸಣ್ಣ ಉದಾಹರಣೆ ನೋಡಿ. ಬೇಟೆಯಾಡುವಾಗ ಒಂದು ಕಾಡು ಹಂದಿ ಬಂದು ತುಳಸಿ ಕಟ್ಟೆಯನ್ನ ಹಾಳ್ಮಾಡುತ್ತೆ. ಆಗ ಅಲ್ಲಿದ್ದ ಹೊಲೆ ಬೇಟೆಗಾರರು ಹೆದ್ರಿ ಗಟ್ಟಿಯಾಗಿ ನಿಂತುಬಿಡ್ತಾರೆ. ಅವರಿಗೆ ಎದುರಿಗಿರೋ ಕಾಡು ಹಂದಿಯ ಭಯಕ್ಕಿಂತ ದೇವರನ್ನು ಮುಟ್ಟಿದೇವು, ನಿಯಮ ಮುರಿದೆವು ಅನ್ನೋ ಪಾಪದ ಭಯವೇ ಹೆಚ್ಚಾಗಿರುತ್ತೆ. ನೋಡಿ, ಆ ಜಾತಿ ನಿಯಮಗಳು ಜನರ ಮನಸ್ಸಿನಲ್ಲಿ ಎಷ್ಟೊಂದು ಆಳವಾಗಿ ಬೇರೂರಿತ್ತು ಅನ್ನೋದಕ್ಕೆ ಇದೊಂದು ಅದ್ಭುತ ಸನ್ನಿವೇಶ.
ಇಷ್ಟೆಲ್ಲ ಕಟ್ಟುಪಾಡುಗಳು, ನಿಯಮಗಳೂ ಇರೋ ಜಗತ್ತಿನಲ್ಲೇ ಮನುಷ್ಯನ ಸಹಜ ಭಾವನೆಯಾದ ಪ್ರೀತಿ, ಅದಕ್ಕೆ ಜಾಗ ಇದೆಯಾ? ಅದು ಹೇಗೆ ತನ್ನ ದಾರಿಯನ್ನ ಕಂಡುಕೊಳ್ಳೋಕೆ ಪ್ರಯತ್ನ ಮಾಡುತ್ತೆ ಅನ್ನೋದನ್ನ ಕಾದಂಬರಿ ತುಂಬಾ ಸೂಕ್ಷ್ಮವಾಗಿ ತೋರ್ಸುತ್ತೆ.
ಇದಕ್ಕೆ ಮೊದಲ ಉದಾಹರಣೆ ಅಂದ್ರೆ ಮುಕುಂದಯ್ಯ ಮತ್ತು ಚಿನ್ನಮ್ಮರ ನಡುವೆ ಅರಳೋ ಆ ಮುಗ್ಧ ಪ್ರೀತಿ. ಇಷ್ಟೊಂದು ಕಟ್ಟುನಿಟ್ಟಾದ ಜಗತ್ತಿನಲ್ಲಿ ಒಂದು ಸುಂದರವಾದ ಹೂವು ಅರಳಿದ ಹಾಗೆ ಅವರ ಸಂಬಂಧ.
ಅವರ ಪ್ರೀತಿ ತುಂಬಾನೇ ವಿಶಿಷ್ಟ. ಮುಖಾಮುಖಿ ನೋಡ್ದಾಗ ಸಂಕೋಚದಿಂದ ಮಾತಾಡೋಕ್ಕಾಗಲ್ಲ, ಆದ್ರೆ ಮನಸ್ಸಿನಲ್ಲೇ ಅವರ ಬಾಂಧವ್ಯ ಗಟ್ಟಿಯಾಗ್ತಾ ಹೋಗುತ್ತೆ. ಬರೀ ಕಣ್ಣೋಟದಲ್ಲೇ ಮಾತುಕತೆ. ಎಲ್ಲ ಅಡೆತಡೆಗಳ ನಡುವೆಯೂ ಅರಳುವ ಒಂದು ಸಹಜ, ಪರಿಶುದ್ಧ ಪ್ರೀತಿ ಇದು. ಆದರೆ ಈ ಪ್ರೀತಿಯ ಬೆಳಕಿನ ಜೊತೆಗೇನೆ ಆಸೆ ಮತ್ತು ದೌರ್ಬಲ್ಯದ ಕತ್ತಲೆಯೂ ಇರುತ್ತೆ. ಇದೇ ಸಮಾಜ ಕಾವೇರಿ ಅನ್ನೋ ಇನ್ನೊಂದು ಪಾತ್ರದ ಪಾಲಿಗೆ ಹೇಗೆ ಒಂದು ದೊಡ್ಡ ದುರಂತವಾಗಿ ಬದಲಾಗತ್ತೆ ಅಂತ ನೋಡೋಣ.
ಕಾವೇರಿಯ ಕತೆ ಶುರುವಾಗೋದು ಒಂದು ಉಂಗುರ ಕಳೆದು ಹೋಗೋದ್ರಿಂದ. ಆ ಉಂಗುರವನ್ನ ಕೊಡಿಸ್ತೀನಿ ಅಂತ ಒಬ್ಬ ವಂಚಕ ಅವಳನ್ನ ನಂಬಿಸ್ತಾನೆ. ಪಾಳು ಬಿದ್ದ ಜಾಗಕ್ಕೆ ಕರ್ಸಿ ಮೋಸದ ಬಲೆಗೆ ಬೀಳಿಸ್ತಾನೆ. ಕೊನೆಗೆ ಹತಾಶೆಯಿಂದ ಕಾವೇರಿ ಆತ್ಮಹತ್ಯೆ ಮಾಡ್ಕೋತಾಳೆ. ಈ ಕತೆ ಆ ಸಮಾಜದ ಕ್ರೌರ್ಯವನ್ನ, ಅಸಹಾಯಕ ಹೆಣ್ಣಿನ ದುರಂತವನ್ನ ಕಣ್ಣಿಗೆ ಕಟ್ಟಿದ ಹಾಗೆ ಹೇಳುತ್ತೆ.
ಇಲ್ಲಿಯವರೆಗೆ ನಾವು ನೋಡಿದ್ದು ಕಥೆಯ ಬೇರೆ ಬೇರೆ ಪಾತ್ರಗಳನ್ನ, ಅವರ ಸಂಘರ್ಷಗಳನ್ನ. ಈಗ ಬನ್ನಿ ಕಾದಂಬರಿಯ ಆತ್ಮಕ್ಕೆ, ಅದರ ತಾತ್ವಿಕ ತಿರುಳಿಗೆ ಹೋಗೋಣ. ಈ ಎಲ್ಲ ಸಣ್ಣ ಸಣ್ಣ ಕಥೆಗಳು ಹೇಗೆ ಒಂದು ದೊಡ್ಡ ಸತ್ಯದ ಜೊತೆ ಬೆಸೆದುಕೊಂಡಿವೆ ಅಂತ ನೋಡೋಣ. ಇಲ್ಲಿ ಅಸ್ಮೃತಿ ಅನ್ನೋ ಒಂದು ಅದ್ಭುತವಾದ ಕಲ್ಪನೆ ಬರುತ್ತೆ. ಅಸ್ಮೃತಿ ಅಂದ್ರೆ ಮರೆಯಲಾಗದ ನೆನಪು. ಇದರ ಪ್ರಕಾರ ನಮ್ಮ ಆತ್ಮದಲ್ಲಿ ನಮ್ಮ ಪೂರ್ವಜರ, ಹಿಂದಿನ ಜನ್ಮಗಳ ಎಲ್ಲ ಅನುಭವಗಳೂ ಅಡಗಿರ್ತವೆ. ಪ್ರಕೃತಿಯಲ್ಲಿ ಕಾಣೋ ಒಂದು ಸಣ್ಣ ದೃಶ್ಯ, ಕೇಳಿಸೋ ಒಂದು ಸಣ್ಣ ಶಬ್ದ ನಮ್ಮೊಳಗಿನ ಆ ಪ್ರಾಚೀನ ನೆನಪುಗಳನ್ನ, ಭಯ ಸಂತೋಷಗಳನ್ನ ಮತ್ತೆ ಎಬ್ಬಿಸಬಲ್ಲದು. ಈ ಮಾತನ್ನ ಗಮನಿಸಿ, ಹುಲ್ಲಿನ ಮೇಲಿರೋ ಒಂದು ಇಬ್ಬನಿ ಹನಿ ನಮ್ಮೊಳಗೆ ಇಡೀ ಮಹಾಸಾಗರದ ನೆನಪನ್ನೇ ತರಬಲ್ಲದು ಅಂತ. ಅಂದ್ರೆ ಪ್ರಕೃತಿಯ ಪ್ರತಿಯೊಂದು ಸಣ್ಣ ಅಂಶವೂ ಬ್ರಹ್ಮಾಂಡದ ದೊಡ್ಡ ಅನುಭವದ ಜೊತೆ ನಮ್ಮನ್ನ ಸಂಪರ್ಕಿಸ್ತದೆ. ಎಂಥ ಅದ್ಭುತವಾದ ಯೋಚನೆ ಅಲ್ವಾ?
ಕಥೆಯ ವಿಸ್ತಾರ ನೋಡಿ, ಅದು ಕೇವಲ ಮಲೆನಾಡಿಗೆ ಸೀಮಿತವಾಗಿಲ್ಲ. ಒಂದು ಕಡೆ ಮಲೆನಾಡಿನ ಒಂದು ಪುಟ್ಟ ಹಳ್ಳಿಯಲ್ಲಿ ಮುಕುಂದಯ್ಯ ಮತಾಂತರ ತಡೆಯೋಕೆ ಹೋರಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಸಾವಿರಾರು ಮೈಲಿ ದೂರದಲ್ಲಿ ಅಮೆರಿಕಾದಲ್ಲಿರೋ ಸ್ವಾಮಿ ವಿವೇಕಾನಂದರಿಗೆ ತಮ್ಮ ತಾಯ್ನಾಡಿನಲ್ಲಿ ನಡೀತಿರೋ ಇದೇ ಸಾಂಸ್ಕೃತಿಕ ಸಂಘರ್ಷದ ದರ್ಶನವಾಗುತ್ತೆ. ಕಾದಂಬರಿ ಈ ಎರಡೂ ಘಟನೆಗಳನ್ನ ಬೆಸೆಯುತ್ತೆ. ಅಂದ್ರೆ ಈ ಪಾತ್ರಗಳ ಹೋರಾಟಗಳು ಕೇವಲ ಅವರ ವೈಯಕ್ತಿಕ ಹೋರಾಟಗಳಲ್ಲ, ಅದೊಂದು ದೊಡ್ಡ ವಿಶ್ವಮಾನವ ನಾಟಕದ ಭಾಗ ಅಂತ ಕುವೆಂಪು ಸೂಚಿಸ್ತಾರೆ. ಹಾಗಾದ್ರೆ ಕೊನೆಗೆ ಉಳಿಯೋ ಪ್ರಶ್ನೆ ಏನು? ನಮ್ಮನ್ನ ನಿಜವಾಗಿ ರೂಪ್ಸೋದ್ಯಾವ್ದು? ನಮ್ಮ ಸುತ್ತ ಇರೋ ಈ ಪ್ರಾಚೀನ ಪ್ರಕೃತಿಯೇ, ಸಮಾಜ ಹಾಕಿರೋ ಕಟ್ಟುಪಾಡುಗಳೇ, ಅಥವಾ ಇದೆಲ್ಲವನ್ನೂ ಮೀರಿರೋ ಕಾಣದ ಕೈಯೊಂದು ಆಡಿಸೋ ವಿಶ್ವನಿಯತಿಯೇ? ಮಲೆಗಳಲ್ಲಿ ಮದುಮಗಳು ಈ ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಟ್ಟು ನಮ್ಮ ಬದುಕಿನ ಬಗ್ಗೆ, ನಮ್ಮ ಅಸ್ತಿತ್ವದ ಬಗ್ಗೆನೇ ಮತ್ತೊಮ್ಮೆ ಆಳವಾಗಿ ಯೋಚನೆ ಮಾಡುವಂತೆ ಮಾಡ್ತದೆ.